Consistency, this is very important. ನೀವು ನಿರಂತರತೆ ಕಾಯ್ದುಕೊಳ್ಳದೆ ಹೋದರೆ, ಕನ್ಸಿಸ್ಟೆನ್ಸಿ ಇಲ್ಲದೆ ಹೋದರೆ, ಅದನ್ನು ರೆಗ್ಯುಲರ್ ಆಗಿ ಮಾಡದೆ ಹೋದರೆ ಯಾವುದೂ ಕೂಡ ನಿಮ್ಮ ಹತ್ರ ಉಳ್ಕೊಳ್ಳಲ್ಲ. ನಾನು ಭಾಳ ಕಡೆ ಹೇಳ್ತಾ ಇರ್ತೀನಿ, three sixty five minus one equals zero ಅಂತ. ಮುನ್ನೂರ ಅರವತ್ತೈದು ದಿನದಲ್ಲಿ ಒಂದಿನ ನೀವು ಹಾಳು ಮಾಡಿಕೊಂಡ್ರು ಅದು ಝೀರೋಗೆ ಸಮ ಆಗುತ್ತೆ. This is not mathematics. Successful life ಅಂದರೆ ಮ್ಯಾಥಮೆಟಿಕ್ಸ್ ಅಲ್ಲ. ಮುನ್ನೂರ ಅರವತ್ತೈದು ದಿನನೂ ಎಫರ್ಟ್ ಹಾಕಬೇಕು, ಒಂದು ದಿನ ಕೂಡ ಕಳಿಬಾರ್ದು ಅಂತಿರ್ತೀನಿ. ಯಾಕೆ ಅಷ್ಟು ಹಠಕ್ಕೆ ಬಿದ್ದು ಹೇಳ್ತೀವಿ ಅಂತಂದರೆ ಕನ್ಸಿಸ್ಟೆನ್ಸಿಯ ಮಹತ್ವ ಅಷ್ಟಿರುತ್ತೆ. ನೀವು ವಿಷನ್ ಇಟ್ಕೊಂಡಿದ್ದೀರಾ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ಡಿಸಿಪ್ಲಿನ್ ಅಡಾಪ್ಟ್ ಮಾಡಿದ್ರಿ, ನೀವು ಶಿಸ್ತನ್ನು ಇಟ್ಟುಕೊಂಡಾಗ ಹ್ಯಾಬಿಟ್ ನಿಮ್ಮ ಹತ್ರ ಬರುತ್ತೆ. ಹ್ಯಾಬಿಟ್ ಆದಾಗ ಅದು ಅದು ಹ್ಯಾಬಿಟ್ ನಿಮ್ಮ ದೇಹದಲ್ಲಿ ಸೇರಿಕೊಂಡಾಗ, ಹ್ಯಾಬಿಟ್ ಬಗ್ಗೆ ಮಾತಾಡಬೇಕಾಗಿದೆ. ಇನ್ನು ಎರಡು ಸೆಷನಲ್ಲಿ ಯಾವ್ದಾದ್ರು ಒಂದಿನ ಹ್ಯಾಬಿಟ್ಸ್ ಡೆವಲಪ್ ಮಾಡೋ ಮಾಡೋ ಬಗ್ಗೆ ಹೇಳ್ತೀನಿ. ಹ್ಯಾಬಿಟ್ಸ್ ನಿಮ್ಮನ್ನು ಕನ್ಸಿಸ್ಟೆನ್ಸಿ, ನಿರಂತರತೆ ಕಡೆ ಹೋಗುತ್ತೆ. ಇವತ್ತು ನಾನು ಪೇಪರ್ ನೋಡಲಿಲ್ಲ ಅಂದರೆ, ಬೆಳಗ್ಗೆ ಒಂದು ಇಂಗ್ಲೀಷು ಕನ್ನಡ ನ್ಯೂಸ್ ಪೇಪರ್ ನೋಡಿಲ್ಲ ಅಂದರೆ ನಾನು ಏನೋ ಕಳ್ಕೊಂಡು ಫೀಲ್ ಆಗ್ತೀನಿ. ಯಾಕೆಂದರೆ ಅದು ನಾನು ಅಳವಡಿಸ್ಕೊಂಡೆ ಡಿಸಿಪ್ಲಿನ್ ನನಗೆ ಹ್ಯಾಬಿಟ್ ಆಗಿ ಉಳ್ಕೊಂತು, ಅದ್ರ ಕಡೆ ಹೋಗ್ತಾ ಇರ್ತೀವಿ. ಬೆಳಿಗ್ಗೆ ಎದ್ದ ನಂತರ ಒಂದಿಷ್ಟು ಹತ್ತು ಹದಿನೈದು ನಿಮಿಷ ವರ್ಕೌಟ್ ಮಾಡದೆ ಹೋದರೆ the day full ಸಪ್ಪೆ ಸಪ್ಪೆ ಸಪ್ಪೆ. ಯಾಕೆ ಅಂತಂದರೆ ಹ್ಯಾಬಿಟ್ ಆಗೋಗಿದೆ, ಅದು ಬಿಟ್ಟರೆ ನಂಗೆ ಆಗಲ್ಲ. ಎಲ್ಲಿ ಕೆಲವ್ರಿಗೇನು ಸ್ಮೋಕ್ ಮಾಡದೇ ಇದ್ದರೆ ಆಗಲ್ವೋ, ಸುಸ್ತು ಸುಸ್ತು, ತಲೆನೋವು, ತಲೆ ತಿರುಗು ಏನೇನೋ ಆಗುತ್ತೋ, ಡ್ರಿಂಕ್ಸ್ ಮಾಡದೇ ಇದ್ದರೆ ಏನೇನೋ ಆಗುತ್ತೋ, ಹಾಗೆ ಪಾಸಿಟಿವ್ ಹ್ಯಾಬಿಟ್ಸ್ ಕೂಡ ಅಷ್ಟೇ. ನಿಮಗೆ ಕನ್ಸಿಸ್ಟೆನ್ಸಿ ಆಯಿತು ಅಂತಂದರೆ ಅದು ಬಿಟ್ಟರೆ ನೀವು ಅಷ್ಟು ಉತ್ಸಾಹಿತರಾಗಿರೋಕ್ಕಾಗಲ್ಲ. ಹಾಗಾಗಿ ನಿರಂತರತೆ ಕಾಪಾಡ್ಕೋಬೇಕು, ತ್ರೀ ಸಿಕ್ಸ್ಟಿ ಫೈವ್ ಡೇಸು ಇರಬೇಕು. ಆ ಕನ್ಸಿಸ್ಟೆನ್ಸಿನೇ ನಿಮ್ಮನ್ನು ಸಕ್ಸಸ್ ಕಡೆ ಕರ್ಕೊಂಡು ಹೋಗೋದು.